ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ತಕ್ಕ ಪಾಠ ಕಲಿಸಲು ನಮ್ಮ ಕೆಚ್ಚೆದೆಯ ಯೋಧರು ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ ಉಗ್ರರ ಅಡಗುತಾಣಗಳ ಮೇಲೆ ದಾಳಿ ನಡೆಸಿ ಉಗ್ರರಿಗೆ ತಕ್ಕ ಶಾಸ್ತಿ ಮಾಡಿದ್ದರು. ಈ ಯೋಧರಿಗೆ ನಮನ ಸಲ್ಲಿಸಲು ಇಂದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬಿಜೆಪಿ ಮಂಡಲ ಹಾಗೂ ಮೊಳಕಾಲ್ಮೂರು ನಾಗರಿಕರ ವೇದಿಕೆ ಸಹಯೋಗದಲ್ಲಿ ಬೃಹತ್ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಸುಮಾರು 200 ಮೀಟರ್ ಉದ್ದದ ತಿರಂಗ ಧ್ವಜವನ್ನು ತಾಲೂಕಿನ ಶ್ರೀ ನುಂಕೆಮಲೆ ಸಿದ್ದೇಶ್ವರ ದೇವಸ್ಥಾನದಿಂದ ಯಾತ್ರೆ ಪ್ರಾರಂಭವಾಗಿ ತಾಲೂಕಿನ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಿತು. ವರದಿಗಾರ ರುದ್ರೇಶ್, A2Z TV, Molakalmuru.
ಪ್ರವಾಸಕ್ಕೆಂದು ತಮ್ಮ ಕುಟುಂಬದ ಜೊತೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ಗೆ ತೆರಳಿದಂತಹ 26 ಜನ ಅಮಾಯಕರನ್ನ ಪಾಪಿ ಪಾಕಿಗಳು ನಿಮ್ಮ ಧರ್ಮ ಯಾವುದು ಎಂದು ಕೇಳಿ ಅವರನ್ನ ಅವರ ಕುಟುಂಬದ ಮುಂದೆಯೇ ಒಂದು ಹತ್ಯೆಯನ್ನ ಮಾಡಿ ಹೀನಾಯ ಕೃತ್ಯವನ್ನ ಮಾಡಿದರು. ಅದಕ್ಕೆ ನಮ್ಮ ಭಾರತ ದೇಶದಾದ್ಯಂತ ಒಂದು ದೊಡ್ಡ ಭುಗಿಲೆದ್ದಿತು. ಭಾರತೀಯ ಪ್ರತಿಯೊಬ್ಬ ನಾಗರಿಕನ ರಕ್ತ ಕುದಿಯೋದಕ್ಕೆ ಪ್ರಾರಂಭ ಆಯಿತು. ನಾವು ಈ ಪಾಕಿಗಳಿಗೆ ಯಾವ ರೀತಿ ಪಾಠವನ್ನ ಕಲಿಸಬೇಕು ಅಂತ ಹೇಳ್ಬಿಟ್ಟು ಭಾರತದ ನಾಗರಿಕರು ಹಾತೊರಿತಾ ಇದ್ರು. ಅಂತ ಸಮಯದಲ್ಲಿ ಭಾರತೀಯ ಸೇನೆಗೆ ಒಂದು ಸಂಪೂರ್ಣವಾಗಿರುವಂತಹ ಬೆಂಬಲ ಸಿಕ್ತು. ಹಿಂದೆಂದೂ ಸಿಗಲಾರದಂತಹ ಒಂದು ಬೆಂಬಲದೊಂದಿಗೆ ಭಾರತೀಯ ಸೇನೆ ಮೇ 6ನೇ ತಾರೀಕು ರಾತ್ರಿ 1:05 ಪಾಪಿ ಪಾಕಿಸ್ತಾನ ಮಾಡಲಿಕ್ಕೆ ಬಿಡುತ್ತೆ. ಭಾರತೀಯ ಸೇನೆ ಗಾಳಿಯಲ್ಲಿ ಆ ಒಂದು ಮಿಸೈಲ್ಗಳನ್ನ ನುಚ್ಚು ನೂರು ಮಾಡುತ್ತೆ. ಗಾಳಿಯಲ್ಲೇ ಎಲ್ಲನೂ ಕೂಡ ಹೊಡೆದಾಗುತ್ತೆ. ಹಿಂದೆ ಹೇಳ್ತಾ ಇದ್ರು ಜೈ ಜವಾನ್ ಜೈ ಕಿಸಾನ್, ಆಮೇಲೆ ಜೈ ವಿಜ್ಞಾನ್. ಈಗ ನಾವು ಅದಕ್ಕೆ ಇನ್ನೂ ಒಂದು ಪದವನ್ನು ಸಹ ಸೇರಿಸಬೇಕಾಗಿದೆ, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ತಂತ್ರಜ್ಞಾನ್. ಇವತ್ತಿನ ಭಾರತದ ತಂತ್ರಜ್ಞಾನ ಎಷ್ಟಕ್ಕೆ ಏರಿದೆ ಅಂತ ಹೇಳಿದ್ರೆ, ಕೇವಲ ನಿಮಿಷಗಳಲ್ಲಿ ನಾವು ಪಾಕಿಸ್ತಾನದ ರಾಜಧಾನಿಯಲ್ಲಿ ಈ ಭಾರತದ ತಿರಂಗವನ್ನ ನೆಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದ್ದೇವೆ. ಈ ಆಪರೇಷನ್ ಸಿಂಧೂರ್ ನಡೆದಿರ್ತಕ್ಕಂತಹ ಒಂದು ಕಾರ್ಯ ಕ್ಷಮತೆಯಿಂದ ಇವತ್ತು ಭಾರತ ಒಂದು ಸಮರ್ಥ ಭಾರತದ ರೌದ್ರಾವತಾರವನ್ನು ತಾಳಿ ಪ್ರಪಂಚಕ್ಕೆ ಭಾರತದ ಸೇನೆಯ ಸಾಮರ್ಥ್ಯ ಏನು ಎಂಬುದನ್ನ ತಿಳಿಸಿಕೊಟ್ಟಿದೆ.
ಅಂತ ಒಂದು ಶ್ಲೋಕ ಇದೆ. ಮತ್ತು ಮಾತೃಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾದ್ದು ಅಂತ ಹೇಳ್ತಾರೆ. ತಾಯಿಯ ಋಣ ನಾವು ಅವ್ರ ಸೇವೆ ಮಾಡ್ತಾ ಅವರು ತೀರೋದಾಗ ಅವ್ರಿಗೆ ಸಂಸ್ಕಾರ ಮಾಡೋದ್ರ ಮುಖಾಂತರ ಅವ್ರ ಋಣ ತೀರಿಸ್ತೀವಿ. ಆದ್ರೆ ಜನ್ಮಭೂಮಿಯ ಋಣ ಯಾವ ರೀತಿ ತೀರಿಸ್ತೀವಿ ನಾವು? ಜನ್ಮಭೂಮಿಯ ಋಣ ತೀರಿಸುವಂತ ಬಗೆ ಹೇಗೆ? ಅದು ಯಾವ ರೀತಿ ತೀರಿಸಿದ್ರೆ ನಮ್ಗೆ ಅನುಕೂಲ ಆಗ್ತದೆ? ಯಾವ ಯಾವ ರೀತಿ ನಾವು ತೀರಿಸ್ಬೇಕು? ಆ ದೃಷ್ಟಿಯಲ್ಲಿ ನೋಡಿದಾಗ ಅವ್ರ ಋಣ ತೀರ್ಸೋದಕ್ಕಂತ ಹುಟ್ಟಿರೋರೇ ನಮ್ಮ ಸೈನಿಕರು ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.